ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜನಧನ್ ಯೋಜನೆಗೆ 10 ವರ್ಷ ತುಂಬಿದ್ದು, ಚಿಕ್ಕಮಗಳೂರಿನಲ್ಲಿ ಜನಧನ್ ಖಾತೆ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ.
ಹೆಸರು ಸಂಗೀತ ಅಂತ. ಕಳೆದ 10 ವರ್ಷದ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ, ನಮಗೆ ಮಿನಿಮಮ್ ಬ್ಯಾಲೆನ್ಸ್ ಬ್ಯಾಂಕ್ನಲ್ಲಿ ಒಂದು ಅಕೌಂಟ್ ತೆರಿಬೇಕು ಅಂತ ಹೇಳಿದ್ರೆ 500 ರೂಪಾಯಿ ಅಥವಾ 1000 ರೂಪಾಯಿ ನಾವು ಅಲ್ಲಿ ಡೆಪಾಸಿಟ್ನ ಇಡಬೇಕಾಗಿತ್ತು.
ದೂರದರ್ಶನದೊಂದಿಗೆ ಜನಧನ್ ಖಾತೆ ಹೊಂದಿರುವ ಸಂಗೀತ, ಬ್ಯಾಂಕ್ ಖಾತೆ ತೆರೆಯಲು ಕನಿಷ್ಠ 500ರಿಂದ 1000 ರೂಪಾಯಿ ಠೇವಣಿ ಇಡಬೇಕಿತ್ತು. ಆದರೆ ಜನಧನ್ ಖಾತೆಯನ್ನು ಶೂನ್ಯ ಹೂಡಿಕೆಯಿಂದಲೇ ತೆರೆಯುವ ಅವಕಾಶವಿದ್ದು, ಬಡವರ್ಗದ ಜನರಿಗೆ ಅನುಕೂಲವಾಗಿದೆ ಎಂದರು.
ಆದರೆ ಮೋದಿ ಸರ್ಕಾರ ತಂದಂತಹ ಈ ಜನ್ಧನ್ ಅಕೌಂಟ್ ಏನಿದೆ, ಅದು ಇವಾಗ ಝೀರೋ ಬ್ಯಾಲೆನ್ಸ್ ನಮ್ಮಂಥ ಬಡವರಿಗೆ ಅಥವಾ ನಮ್ಮಂಥ ಮಧ್ಯಮ ವರ್ಗದವರಿಗೆ ಏನಂದರೆ ತುಂಬ ಉಪಯುಕ್ತ ಆಗ್ತಿದೆ. ಕೆಲವರು ದುಡ್ಡಿರೋರು ಮಾತ್ರ ಅಕೌಂಟನ್ನು ಓಪನ್ ಮಾಡ್ತಿದ್ರು, ಆದರೆ ಈಗ ಜನಸಾಮಾನ್ಯರು ಕೂಡ ಝೀರೋ ಅಕೌಂಟ್ ಬ್ಯಾಲೆನ್ಸಿಂದ ಬ್ಯಾಂಕ್ ಖಾತೆಯನ್ನು ತೆರೆಯುವಂಥ ಅವಕಾಶ ನಮಗೆ ಮಾಡಿಕೊಟ್ಟಿದ್ದಾರೆ. ಇದರಿಂದ ತುಂಬ ಉಪಯುಕ್ತವಾಗಿದೆ.
ವಿದ್ಯಾರ್ಥಿ ಆಕಾಶ್, ಜನಧನ್ ಖಾತೆ ಹೊಂದಿದ್ದು ವಿದ್ಯಾರ್ಥಿ ವೇತನದ ಹಣ ಇದೇ ಖಾತೆಗೆ ಸಂದಾಯವಾಗುತ್ತಿದ್ದು ಪ್ರಯೋಜನಕಾರಿಯಾಗಿದೆ ಎಂದರು.
ಪ್ರಧಾನಮಂತ್ರಿ ಜನ್ಧನ್ ಖಾತೆ ಸಹಾಯದಿಂದಾಗಿ ನನಗೆ ಬರುವಂತಹ ವಿದ್ಯಾರ್ಥಿ ವೇತನ ಆಗಿರ್ಬೋದು ಮತ್ತು DBT ಅಂತ ಬರುವಂತಹ ಹಣ ಆಗಿರ್ಬೋದು ನೇರವಾಗಿ ನನ್ನ ಖಾತೆಗೆ ಬರ್ತಾ ಇದೆ. ಮುಂಚೆ ಆಗಿದ್ದರೆ ಖಾತೆಯಲ್ಲಿರುವಂತಹ ಹಣ ಸಂಪೂರ್ಣ ಕಟ್ಟಾಗಿ ಅರ್ಧ ಭಾಗ ನನ್ನ ಖಾತೆಗೆ ಬರ್ತಾ ಇತ್ತು. ಈಗಿನ ಸ್ಥಿತಿಯಲ್ಲಿ ಪೂರ್ತಿ ಹಣ ಏನಿದೆ ಅದು ನನ್ನ ಖಾತೆಗೆ ಬರ್ತಾ ಇದೆ.
ಪ್ರಾರಂಭದಲ್ಲಿ ಇದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡ್ತಾರೆ.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸುರೇಶ್, ಜನಧನ್ ಖಾತೆಯಿಂದ ಸಾಮಾನ್ಯ ಜನರಿಗೆ ಅನುಕೂಲವಾಗಿದೆ.
ಜೀರೋ ಬ್ಯಾಲೆನ್ಸ್ ಅಲ್ಲಿ ಸುಮಾರು ಅಕೌಂಟ್ಗಳು ಯಾರಿಗೆ ಹಳ್ಳಿಯಲ್ಲಿ ಕೂಡ ಸುಮಾರು 60-70% ಅಕೌಂಟ್ಗಳು ಹಳ್ಳಿಯಲ್ಲಿ ಕೂಡ ಓಪನ್ ಆಗಿರಲಿಲ್ಲ.
ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಖಾತೆಗಳನ್ನು ತೆರೆಯಲಾಗಿದೆ.
ಈ ಜನ್ಧನ್ ಅಕೌಂಟ್ ಯಾವಾಗ ಸ್ಟಾರ್ಟ್ ಆಯಿತು ಅವತ್ತಿಂದ ಒಂದು ಒಳ್ಳೆಯ ಒಂದು ಚಾಲನೆ ದೊರಕಿ ಹಳ್ಳಿಯಲ್ಲಿ ಎಲ್ಲ ಅಕೌಂಟ್ಗಳು 53ರಿಂದ 70%ವರೆಗೂ ಅಕೌಂಟ್ಗಳು ಏನು ಬಾಕಿ ಉಳಿದಿದ್ದು ಅವೆಲ್ಲ ಅಕೌಂಟ್ಗಳು ಈ ಒಂದು ಜನ್ಧನ್ನ ಒಂದು ಕ್ರಿಯೆಯಿಂದ, ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆಯಿಂದ ಅಕೌಂಟ್ಗಳು ಓಪನ್ ಆಗಿ ಸುಮಾರು ಇವತ್ತಿಗೆ ಸುಮಾರು 2,29,00,988 ಕ್ರೋರ್ಸ್ ಕೂಡ ಡೆಪಾಸಿಟ್ ಕೂಡ ಆಗಿದೆ.
ದೇಶಾದ್ಯಂತ ಕೋಟ್ಯಾಂತರ ಜನರು ಯೋಜನೆಯ ಲಾಭ ಪಡೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ಇದರಿಂದ.
So there all the banking transactions create this account.
union bank ವ್ಯವಸ್ಥಾಪಕ ಸ್ಯಾಮ್ಯುಯಲ್, ಜನಧನ್ ಯೋಜನೆಯ ಜೊತೆಗೆ ನೀಡುವ ATM ಕಾರ್ಡ್ಗೆ ಅಪಘಾತ ವಿಮೆ ಕೂಡ ಲಭ್ಯವಿದೆ.
Now the facility is Union Bank also giving checkbook to the account. Previously it was not there.
ಖಾತೆದಾರರಿಗೆ ಚೆಕ್ ಪುಸ್ತಕವನ್ನು ನೀಡಲಾಗುತ್ತಿದೆ ಎಂದರು.
If they want a checkbook, they don't want to convert this Jan Dhan account to normal SBI account. Previously, checkbook facility was not there. Now checkbook also we are providing. Union Bank is providing checkbook facility also. They want checkbook, they can come and ask the request the branch for checkbook facility. Immediately within 1 week they will get the checkbook. For that, no specific charge or conversion was not required.